ಕನ್ನಡ ಅಂದ್ರೆ ತುಂಬಾ ಇಷ್ಟ, ಕನ್ನಡ ಕಲಿಯಲು ಪ್ರಯತ್ನ ಪಡ್ತಾ ಇದ್ದೇನೆ. ಮಾಧ್ಯಮಗಳಲ್ಲಿ ಸುದ್ದಿ ಪ್ರಸಾರ ಬಳಿಕ ಯೂಟರ್ನ್ ಹೊಡೆದ ರೀಲ್ಸ್ ರಾಣಿ. ಕೆಟ್ಟ ಮೇಲೆ ಬುದ್ಧಿ ಬಂತು ಅನ್ನೋದು ಈಕೆಗೆ ನೋಡಿ ಎಂದ ಕನ್ನಡಿಗರು. ನಿನ್ನೆ ಬೆಂಗಳೂರು ಖಾಲಿ ಆಗುತ್ತೆ ಅಂದೋಳು ಇವತ್ತು I love Bengaluru ಅಂತೆ. ನಿನ್ನೆ ನಾವೇ ಇಲ್ಲ ಅಂದ್ರೆ ಸಿಟಿ ಖಾಲಿ ಖಾಲಿ ಅಂದವಳು ಇವತ್ತು ಬೆಂಗಳೂರು ನನ್ನೂರು ಅಂತ ವರಸೆ ಚೇಂಜ್. ಬೆಂಗಳೂರು ಬಗ್ಗೆ ತುಚ್ಛವಾಗಿ ಮಾತನಾಡಿದಾಕೆ ವಿರುದ್ಧ ಸುದ್ದಿ ಪ್ರಸಾರ ಮಾಡಿದ್ದ News 81 Kannada. Rapper Chandan Shetty, ನಟಿ ಅನುಪಮಾ ಗೌಡ ಇತ್ಯಾದಿ ಸೆಲೆಬ್ರಿಟೀಸ್ ಕೂಡ ಈಕೆ ವಿರುದ್ಧ ಗರಂ ಆಗಿದ್ರು. ಬೆಂಗಳೂರಿನ ಬಗ್ಗೆ ಬೇಕಾಬಿಟ್ಟಿ ಮಾತನಾಡಿದ ವಿಡಿಯೋ ಸಮೇತ ಸುದ್ದಿ ಮಾಡಿದ್ದ ನಮ್ಮ ವಾಹಿನಿ. ಈಗ ಯೂಟರ್ನ್ ಹೊಡಿತಾ ಇರುವ ಸುಂದರಿಯ ಮತ್ತೊಂದು ವಿಡಿಯೋ. ನಾನು ಟ್ರಾವೆಲರ್, ನಾನು ಊರೂರು ಸುತ್ತುತ್ತೇನೆ, ನನಗೆ ಬೆಂಗಳೂರು ಅಂದ್ರೆ ತುಂಬಾ ಇಷ್ಟ, ಬೆಂಗಳೂರಿಗನ ಬಗ್ಗೆ ಗೌರವ ಇದೆ, ನಾರ್ತ್ ಈಸ್ಟ್ ಸೌತ್ ಈ ತರ ಭೇದ ಭಾವ ಇಲ್ಲ, ನಾವೆಲ್ಲ ಭಾರತೀಯರು ಅಂತ ವಿಡಿಯೋ ಮಾಡಿದ್ದಾರೆ.
ನಾನು ಬೆಂಗಳೂರು ಪ್ರೀತಿಸುತ್ತೇನೆ. I love Bengaluru. और जितने भी लोग मेरी funny light hearted comedy reels पे बहुत सारे गंदे कमेंट्स लिख रहे हैं, हर्ट हो रहे हैं, हेट कमेंट्स कर रहे हैं या बहुत ज्यादा जो है हेट फैलाने की कोशिश कर रहे हैं मेरे वीडियोस शेयर कर करके, मैं उनसे सिर्फ इतना कहना चाहती हूँ कि यार देखो, मैं एक ट्रैवलर हूँ, ठीक है। मैं जिस भी शहर में जाती हूँ वहां का कल्चर मैं सीखने की कोशिश करती हूँ, कन्नड़ा सीखने की मैं तहे दिल से कोशिश कर रही हूँ। मैं बहुत रिस्पेक्ट करती हूँ इस शहर की, इस स्टेट की, पूरे भारत की, क्योंकि मैं एक ट्रैवलर हूँ। और थोड़ा सा ओपन माइंड सबका होना चाहिए, ठीक है। नॉर्थ, साउथ, ईस्ट, वेस्ट जो भी पार्ट है, हम सब इंडिया के पार्ट हैं। So we all are one. मैं नहीं चाहती कि कोई भी मेरी रील्स को लेके ना डिवाइड एंड रूल करने की कोशिश करे, ठीक है। हम अंग्रेज नहीं है, हम भारतीय हैं।
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.